Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
Greater Bengaluru ಪ್ರಾಧಿಕಾರ ಚುನಾವಣೆಗೆ ಕಾಂಗ್ರೆಸ್ ಸಿದ್ಧತೆ ಮಾಡಿಕೊಳ್ತಾ ಇದೆ. ಟಿಕೆಟ್ ಪಡೆಯಲು ಅರ್ಜಿ ಹಾಕಬೇಕು ಅಂತ ಡಿಸಿಎಂ ಡಿಕೆಶಿ ಹೇಳಿದ್ದಾರೆ. ಅರ್ಜಿ ತೆಗೆದುಕೊಂಡು ತಳಮಟ್ಟದಿಂದ ಕೆಲಸ ಮಾಡಲಿಲ್ಲ ಅಂದ್ರೆ ಎಷ್ಟೇ ದೊಡ್ಡ ನಾಯಕರು ಇದ್ರೂ ಕೂಡ ಅರ್ಜಿಯನ್ನ ಕೊಡೋದಿಲ್ಲ. ಇಂದಿನಿಂದ ಹದಿನೈದನೇ ತಾರೀಕಿನವರೆಗೆ ಅರ್ಜಿ ಕೊಡಲಾಗುತ್ತೆ. ಜಿಬಿಎ ಕಾಂಗ್ರೆಸ್ ಟಿಕೆಟ್ ಪಡೆಯೋಕೆ ಎಸ್ ಸಿ ಎಸ್ ಟಿನವರು ಇಪ್ಪತ್ತೈದು ಸಾವಿರ ಕೊಡಬೇಕು. ಜನರಲ್ ಕೆಟಗರಿಯವರು ಐವತ್ತು ಸಾವಿರ ಪಾವತಿಯನ್ನ ಮಾಡಬೇಕು. ಒಬಿಸಿ ಎಲ್ಲರೂ ಒಂದೇ, ನಾನು ಒಬಿಸಿ ಗೊತ್ತಾ ಅಂತ ಡಿ ಕೆ she ಹೇಳಿದರು. ಲಿಂಗಾಯತರು, ಬ್ರಾಹ್ಮಣರು ಆದಾಯ ಇಲ್ದಿದ್ರು ಒಬಿಸಿನೇ. ಸಿಎಂ ಹಾಗೆ ಜಾರ್ಜ್ ಮಹಿಳೆಯರ ಬಗ್ಗೆ ಅನುಕಂಪ ತೋರಿಸಿದ್ದಾರೆ. ಹಾಗಾಗಿ ಮಹಿಳೆಯರಿಗೆ ಇಪ್ಪತ್ತೈದು ಸಾವಿರ ಮಾಡ್ತೇನೆ, ಅದನ್ನು ಕಾಂಗ್ರೆಸ್ ಬಿಲ್ಡಿಂಗ್ ಫಂಡ್ಗೆ ಕೊಡಿ ಅಂತ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ. ಅಂದರೆ ಈಗ ಜಿ ಬಿ ಎ ಚುನಾವಣೆ ಸ್ಪರ್ಧೆ ಮಾಡಬೇಕು ಅಂತ ಹೇಳಿದ್ರೆ ಅಲ್ಲಿ ಒಂದು ರೀತಿ ಎಕ್ಸಾಮ್ ಥರ ಆಯ್ಕೆ ಪ್ರಕ್ರಿಯೆ ನಡೆಯುತ್ತೆ. ಅದಕ್ಕೂ ಕೂಡ ಫೀಸ್ ಮಾಡಿದ್ದಾರೆ ಅರ್ಜಿ ಹಾಕಲಿಕ್ಕೆ ಅಂತ ಡಿ ಕೆ she ಹೇಳಿದರು.
ಕೊಂಡಿದ್ದೇನೆ. ಕೆಲವರು ಏನಪ್ಪಾ, ನಾನು ರಿಸರ್ವೇಶನ್ ಆಗ್ಲಿ ಅಲ್ಲಿ ಗಂಟ ನಾನು ಅರ್ಜಿ ತಗೊಳ್ಳೋದು ಬೇಡ ಅಂತ ಇರ್ಬೋದು. ನೀವು ಅರ್ಜಿ ತೆಗೆದುಕೊಂಡು ನೀವು ತಯಾರಾಗಿ ನೀವು ಬೂತ್ ಮಟ್ಟದಲ್ಲಿ ನೀವು ಕೆಲಸ ಮಾಡಿಲ್ಲ ಅಂದ್ರೆ ನೀವು ಎಷ್ಟೇ ದೊಡ್ಡ ನಾಯಕರಾಗ್ಲಿ ಈ ಡಿ ಕೆ ಶಿವಕುಮಾರ್ ನಿಮ್ಮನ್ನ ಗುರ್ಸೋದಿಲ್ಲ. ಯಾರ್ಯಾರು ಪಂಚಾಯತಿ ಮಟ್ಟದಲ್ಲಿ, ಬೂತ್ ಮಟ್ಟದಲ್ಲಿ ಈಗಾಗಲೇ ಅಪ್ಲಿಕೇಶನ್ ಫಾರಂ ಇವತ್ತಿಂದನೇ ರಿಲೀಸ್ ಮಾಡ್ತಾ ಇದ್ದೀನಿ, ಕೊಡ್ತಾ ಇದ್ದೀನಿ. ಜನರಲ್ ಅವರು ಯಾವುದೇ ಕ್ಯಾಟಗರಿ ಇತ್ಕೊಳ್ಳಿ, ಯಾವ ಕ್ಯಾಟಗರಿ ನಾವು ನೋಡ್ತೀವಿ, ಯಾರ್ಯಾರು ಅರ್ಜಿ ಹಾಕೊಂಡಿದ್ದಾರೆ, ಯಾರ್ಯಾರಿಗೆ ಅದಕ್ಕೆ ಅರ್ಹರಿದ್ದಾರೆ ಅನ್ನೋದು ನಾವು ಆ ತೀರ್ಮಾನ ಮಾಡ್ತೇವೆ. ಈಗಾಗಲೇ ನಮ್ಮ ಪಾರ್ಟಿಗೆ ಅರ್ಜಿಯನ್ನ ಹದಿನೈದನೇ ತಾರೀಕು ಒಳಗಡೆ, ಒಂದನೇ ತಾರೀಕಿಂದ ಹದಿನೈದನೇ ತಾರೀಕು ಇವತ್ತಿಂದನೇ ರಿಸೀವ್ ಮಾಡ್ಕೊಳ್ತೀನಿ. ಜನರಲ್ ಅವರು ಐವತ್ತು ಸಾವಿರ ರೂಪಾಯಿ ಕೊಡ್ಬೇಕು, ಎಸ್ ಸಿ ಎಸ್ ಟಿ ಅವರು ಇಪ್ಪತ್ತೈದು ಸಾವಿರ ರೂಪಾಯಿ ಬಿಲ್ಡಿಂಗ್ ಫಂಡ್, ಅಪ್ಲಿಕೇಶನ್ ಅಲ್ಲ, ಬಿಲ್ಡಿಂಗ್ ಫಂಡ್ಗೆ. ಈ ಬಿಲ್ಡಿಂಗ್ ಕಟ್ಟಬೇಕಲ್ಲ, ಅರವತ್ತು ಕೋಟಿ ರೂಪಾಯಿ ಇಲ್ಲ ಆಗ್ತದೆ, ಸಿಟಿ ಆಫೀಸ್ ಇಪ್ಪತ್ತು ಕೋಟಿ ರೂಪಾಯಿ ಆಗ್ತದೆ, ಎಂಬತ್ತು ಕೋಟಿ ರೂಪಾಯಿ. ಎಲ್ಲಾ ತಾಲೂಕಲ್ಲೂ ಬಿಲ್ಡಿಂಗ್ ಕಟ್ತಾರೆ. ಕೆ ಪಿ ಸಿ ಸಿ ಏನೋ ಒಂದಷ್ಟು ದುಡ್ಡು ಕೊಡ್ಬೇಕಲ್ಲ, ಯಾರು ಕೊಡ್ತಾರೆ? ಅದಕ್ಕೆ ಬಿಲ್ಡಿಂಗ್ ಫಂಡ್ಗೆ ಐವತ್ತು ಸಾವಿರ. ಎಮ್ ಎಲ್ ಎಗೆ ಎರಡು ಲಕ್ಷ ವಸೂಲು ಮಾಡಿದೆ ನಾನು, ಇಪ್ಪತ್ತು ಕೋಟಿ ಬಂತು. ಇಪ್ಪತ್ತು ಕೋಟಿ ಇದ್ದದಕ್ಕೆ ಎಲ್ಲ ಅಡ್ವರ್ಟೈಸ್ಮೆಂಟ್ ಎಲೆಕ್ಷನ್ ಎಲ್ಲ ಫೀಸ್ ಎಲ್ಲ ಕಟ್ಕೊಂಡು ಕಟ್ಟಬೇಕಾದಂತ ಒಂದು ಅವಕಾಶ ಇತ್ತು. ಹಂಗೆ ಐವತ್ತು ಸಾವಿರ ರೂಪಾಯಿ ಯಾರು ಕಾರ್ಪೊರೇಟರ್ ಆಗ್ಬೇಕು ಅಂತ ಇದ್ದೀರಿ, ಐವತ್ತು ಸಾವಿರ ರೂಪಾಯಿ ಡಿ ಡಿ ತೆಗೆದುಕೊಂಡು ಅರ್ಜಿನ ನೀವು ಕೊಡಬೇಕು. ಇಪ್ಪತ್ತೈದು ಸಾವಿರ ರೂಪಾಯಿ ಎಸ್ ಸಿ ಎಸ್ ಟಿಗೆ ಈ ಅವಕಾಶವನ್ನ ನಾವು ಮಾಡಿಕೊಟ್ಟಿದ್ದೇವೆ. ಈ ಕೆಲಸ ನೀವು ಮಾಡಬೇಕು ಅಂತ ಈ ಮಹಿಳೆಯರಾಗ್ಲಿ ಏನಾಗ್ಲಿ ಜನರಲ್ ಐವತ್ತು ಸಾವಿರ, ಯಾ ಎಲ್ಲ ಇಲ್ಲ, ಎಸ್ ಸಿ ಎಸ್ ಟಿಗೆ ಇಪ್ಪತ್ತೈದು ಸಾವಿರ. ಇಲ್ಲ ನೀವು ಅರ್ಜಿನೇ ಹಾಕ್ಬಿಡಿ ನೀವು ಯಾರನ್ನು. ನನಗೆ ಗೊತ್ತಿದೆ ಎಲೆಕ್ಷನ್ ಎಷ್ಟು ಖರ್ಚು ಆಯ್ತಾಯ್ತು ಅಂತ. ಒಂದ್ ಮಹಿಳೆಗೆ ಎಷ್ಟು ಕೊಡ್ತಾ ಇದೀವಿ ನಾವು ತಿಂಗಳಿಗೆ? ಎರಡ್ ಸಾವಿರ, ಫ್ರೀ ಬಸ್ಸು, ಫ್ರೀ ಕರೆಂಟು, ಅವೆಲ್ಲ ಆಗಲ್ಲಮ್ಮ ನಿಮ್ದೆಲ್ಲ ಕೇಳ. ನೀವ್ ಯಾರು ಅರ್ಜಿನೇ ಹಾಕ್ಬಿಡಿ ಬಿಡಿ, ಅರ್ಜಿ ಹಾಕೋ ಜನ ಬೇರೆ ಇದ್ದಾರೆ. I will not change my stand.
ಒಂದ್ ಎಲೆಕ್ಷನ್ಗೆ ಎಷ್ಟು ಖರ್ಚು ಆಯ್ತು ಅಂತ ನನ್ಗೆ ಗೊತ್ತಿದೆ ಅದು. ಏ ಇಲ್ಲಿ ಯಾ ಇಲ್ಲ ರೀ, ಎಲ್ಲಾರು ಒಂದೇ. ಏನ್ ಒ ಬಿ ಸಿ? ನಾನು ಒ ಬಿ ಸಿ ಗೊತ್ತಾ ನಿಂಗೆ? ಒಕ್ಕಲಿಗರೆಲ್ಲ ಒ ಬಿ ಸಿ ಗೊತ್ತಾ ನಿನ್ಗೆ? ಏನ್ ಒ ಬಿ ಸಿ ಅಂತ? ಲಿಂಗಾಯತರು ಒ ಬಿ ಸಿ.